U G C ಅವರು ನೀವು ಒಂದು ಬ್ರಾಡರ್ ಫ್ರೇಮ್ ವರ್ಕ್ ಕೊಡೋದಕ್ಕೆ ಅವಕಾಶ ಇದೆ. ದಯವಿಟ್ಟು ನೀವು ಈ ರೀತಿಯಾಗಿ ಆ, ನಿಮ್ಮ ಅಜೆಂಡಾನ ಇಲ್ಲಿ ಕೊಡುವಂಥ ಕೆಲಸ ಆಗಬಾರ್ದು. ಅದನ್ನು ಹಸ್ತಕ್ಷೇಪ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, it's a regulatory body. ಪಠ್ಯದಲ್ಲಿ ಏನು ಇರಬೇಕು ಅಂತಕ್ಕಂಥದ್ದು ಆ ವಿಶ್ವವಿದ್ಯಾಲಯಗಳ ಬೋರ್ಡ್ ಆಫ್ ಸ್ಟಡೀಸ್ಗೆ ಫ್ರೇಮ್ ವರ್ಕ್ ಅನ್ನು ಅವರು ಸೆಟ್ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇದೆ. ಆದರೆ ನಿರ್ದಿಷ್ಟವಾಗಿ ಇಂಥದ್ದೇ ಹೇಳ್ಕೊಡ್ಬೇಕು, ಇಂಥದ್ದೇ ಹೇಳ್ಕೊಡ್ಬಾರ್ದು ಅಂತಕ್ಕಂಥದ್ರಲ್ಲಿ ಅವರ ಪಾತ್ರ ಇಲ್ಲ. ಅವರ ಇತಿಮಿತಿಗಳಲ್ಲಿ ಯು ಜಿ ಸಿ ನಿರ್ದೇಶನ ಕೊಡಬೇಕಾಗುತ್ತೆ. ಕಳೆದ ಈ ಈ ವರ್ಷ ಪ್ರಾರಂಭದಲ್ಲಿ ಒಂದು ಡ್ರಾಫ್ಟ್ ಪಬ್ಲಿಕೇಶನ್ ಮಾಡಿದ್ರು. ನಾವೆಲ್ಲ ದೊಡ್ಡ ಮಟ್ಟದಲ್ಲಿ ಏನು ಆ, ಕುಲಪತಿಗಳ ಅಧಿಕಾರಾವಧಿ ಇರ್ಬೋದು, ನೇಮಕಾತಿ ಇರ್ಬೋದು ಮತ್ತು ಗೆಸ್ಟ್ ಫ್ಯಾಕಲ್ಟಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಇನ್ನು ವಿಷಯಗಳಿಗೆ, ಕೆಲವು ವಿಷಯಗಳಿಗೆ ಯಾವ ರೀತಿ ಕ್ವಾಲಿಫಿಕೇಷನ್ ಇರಬೇಕು, ಅದ್ರ ಬಗ್ಗೆ ಕೂಡ ಇವತ್ತು ಆ, ಏನು ಆ ಡ್ರಾಫ್ಟಲ್ಲಿತ್ತು. ಅದನ್ನು ನಾವು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡಿ ಮಾಡಿದ್ವಿ. ಬಹುಶಃ ಬಿ ಜೆ ಪಿಯ ಅಂಗಪಕ್ಷಗಳು ಕೂಡ, ಅವರ ಅಲಯನ್ಸ್ ಪಾರ್ಟ್ನರ್ಸ್ ಕೂಡ, ಅವರು ಕೂಡ ಬಹುಶಃ ಅವರು ವಿರೋಧ ಮಾಡಿದ್ದಾರೆ. ಈಗ ಅದ್ರ ಬಗ್ಗೆ ಏನು ಸುದ್ದಿ ಇಲ್ಲ. ಈಗ ಮತ್ತೊಂದು ಇದೊಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷದ ಒಂದು ಸರ್ಕಾರ, ಕೇಂದ್ರದ ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನು ತನ್ನ ಹಿಡಿತಕ್ಕೆ ತಗೋಬೇಕು. ಅವರ ಒಂದು ಸಿದ್ಧಾಂತಗಳನ್ನು, ಅವರ ಒಂದು ಆಲೋಚನೆಗಳನ್ನು ಮಕ್ಕಳಲ್ಲಿ ಅದನ್ನು ಬಿತ್ತರಿಸ್ತಕ್ಕಂಥ ಒಂದು ಕೆಲಸವನ್ನು ಅವ್ರು ಮಾಡುವಂಥ ಪ್ರಯತ್ನ ಆಗ್ತದೆ. ಖಂಡಿತ ಈ ಒಂದು ಜಾತ್ಯತೀತ ವ್ಯವಸ್ಥೆಯಲ್ಲಿ ಆ ರೀತಿ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ.